ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವಮೇಧ, ನಾನು ಅಶ್ವದವೇತ್. ವೀಕ್ಷಕರೇ, ಡೆವಿಲ್ ಸಿನಿಮಾದ ಟ್ರೈಲರ್ ಇದೇ ಡಿಸೆಂಬರ್ ಐದನೇ ತಾರೀಕು ಬೆಳಗ್ಗೆ ಹತ್ತು ಐದಕ್ಕೆ ರಿಲೀಸ್ ಆಗಲಿದೆ. ನಾನು ಬರ್ತಾ ಇದ್ದೀನಿ ಚಿನ್ನ ಅಂತ ದೊಡ್ಡದಾಗಿ ಸಿಗ್ನಲ್ ಕೊಡ್ತಾ ಇದ್ದಾರೆ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್. ಸೊ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದೀರಿ ಅಂತ ನನಗೂ ಗೊತ್ತು. ಈ ಟ್ರೈಲರ್ ಹೇಗಿರುತ್ತೆ, ಈ ಟ್ರೈಲರ್ ಯಾವ ರೀತಿ ಮೂಡಿ ಬರಬಹುದು ಅನ್ನೋದನ್ನ ಆಮೇಲೆ ಮಾತಾಡೋಣ. ಅದಕ್ಕೂ ಮುಂಚಿತವಾಗಿ ಒಂದು ಇಂಪಾರ್ಟೆಂಟ್ ವಿಚಾರವನ್ನ ನಾನು ನಿಮಗೆ ಹೇಳಲಿಕ್ಕಿದೆ. ಸೊ ದರ್ಶನ್ ರಿಲೀಸ್ ಆಗ್ತಾರಾ ಬ್ರೋ, ದರ್ಶನ್ ರಿಲೀಸ್ ಆಗ್ತಾರಾ ಸರ್ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ. ದರ್ಶನ್ ರಿಲೀಸ್ ಆಗ್ತಾರೆ ಅನ್ನೋದು ಡೌಟು. ಆದ್ರೆ ಒಂದು ವಿಚಾರವನ್ನ ನಾನು ನಿಮಗೆ ಹೇಳಬಲ್ಲೆ. ಇನ್ನೊಂದಷ್ಟು ಜನ ಕೇಳ್ತಾ ಇದ್ದಾರೆ, ಸಿನಿಮಾ ರಿಲೀಸ್ ದಿನ ಆದ್ರೂ ಅಟ್ಲೀಸ್ಟ್ ಒಂದು ದಿನಕ್ಕೆ ರಿಲೀಸ್ ಆಗ್ಬೋದಾ, ಆ ಒಂದು ದಿನಕ್ಕೆ ಅಥವಾ ಎರಡು ದಿನಕ್ಕೆ ಮೂರು ದಿನಕ್ಕೆ ಹೀಗೇನಾದ್ರೂ ಒಂದು ಅವಕಾಶ ಸಿಗಬಹುದಾ ನ್ಯಾಯಾಲಯದಲ್ಲಿ ಅಥವಾ ಕಾನೂನಲ್ಲಿ ಅಂತಹದೊಂದು ದಿನಕ್ಕೆ ಅವಕಾಶ ಇದೆಯಾ ಅಂತ ನೀವು ಒಂದಷ್ಟು ಜನ ನನ್ನ ಹತ್ರ ಕೇಳ್ತಾ ಇದ್ದೀರಿ, ಒಂದಷ್ಟು ಜನ ಮೆಸೇಜ್ ಮಾಡ್ತಾ ಇದ್ದೀರಿ, ಡಿ ಎಂ ಮಾಡ್ತಾ ಇದ್ದೀರಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಬನ್ನಿ, ನಾನೀಗ ಅದ್ರ ಬಗ್ಗೆ ಹೇಳ್ತೀನಿ, ಅದಾದ್ಮೇಲೆ ನಾನು ಟ್ರೇಲರ್ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚಿತವಾಗಿ ನೀವು ಯಾರು ಕೂಡ ಅಶ್ವಮೇಧನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ ಅನ್ನ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಡೆವಿಲಿಗೆ ಸಂಬಂಧಪಟ್ಟಿದಂತ ಅಪ್ಡೇಟ್ಗಳನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆಮೇಲೆ ಇದೇ ರೀತಿಯ ಕಾನೂನು ವಿಚಾರಕ್ಕೆ ಸಂಬಂಧಪಟ್ಟಂತೆ, ದರ್ಶನ್ ರಿಲೀಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ ಅನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಓಕೆ, ಹಾಗಾದ್ರೆ ನೀವೆಲ್ಲರೂ ಕೇಳಬಹುದು, ನಟ ದರ್ಶನ್ ರಿಲೀಸ್ ಆಗ್ಬೋದಾ ಅಂತ. ಈಗ ನಾನು ಒಂದಿನಕ್ಕೆ ಎರಡು ದಿನಕ್ಕೆ ರಿಲೀಸ್ ಆಗ್ಬೋದಾ ಅನ್ನೋದನ್ನ ಆಮೇಲೆ ಮಾತಾಡ್ತೀನಿ. ಮುಂಚಿತವಾಗಿ ನಟ ದರ್ಶನ್ ಓವರ್ ಆಲ್ ಆಗಿ ರಿಲೀಸ್ ಆಗ್ತಾರಾ, ಒಂದು ನಿರೀಕ್ಷಣಾ ಜಾಮೀನು ಅಂತನೋ ಅಥವಾ ಒಂದು ಬೇಲ್ ಅಂತನೋ ಸಿಗುತ್ತಾ ಅಂತ ನೀವು ನನ್ನ ಕೇಳೋದಾದ್ರೆ ವೀಕ್ಷಕರೇ, ನೋಡಿ, ಈಗ ದರ್ಶನ್ ಪ್ರಕರಣ ಇದೆಯಲ್ಲ, ಈ ಪ್ರಕರಣದಲ್ಲಿ ಒಂದಷ್ಟು ಎಡವಟ್ಟುಗಳು ನಮ್ಮಲ್ಲೇ ಆಗಿವೆ, ನಮ್ಮ ಒಂದು ಸುತ್ತಮುತ್ತಲೇ ಆಗ್ಬಿಟ್ಟಿದಾವೆ. ಅಲ್ಲಿ ಏನು ಬೇಲ್ ಹೇಳಿ ತಗೊಂಡಿದ್ರಲ್ಲ, ಆಪರೇಷನ್ ಮಾಡಬೇಕು, ಶಸ್ತ್ರಚಿಕಿತ್ಸೆ ಆಗಬೇಕು ಅಥವಾ ಏನು ಆರೋಗ್ಯ ಸಮಸ್ಯೆ ಅಂತ ಹೇಳಿ ಬೇಲನ್ನು ತಗೊಂಡ್ರಲ್ಲ, ಅದೇ ರೀತಿಯಾಗಿ ನಡೆದುಕೊಂಡಿದ್ರೆ ಆಗ್ತಾ ಇತ್ತು. ಆದ್ರೆ ಅಲ್ಲಿ ಎಲ್ಲೋ ಒಂದು ಎಡವಟ್ಟಾಯ್ತು. ಡೆಲಿ ಡೆವಿಲ್ ಸಿನಿಮಾವನ್ನ ಶೂಟಿಂಗ್ ಮಾಡುವ ಭರದಲ್ಲಿ ಅದು ಯಾಕೆ ಮಾಡಿದ್ರು ಪಾಪ, ನೂರಾರು ಜನ ಅಲ್ಲಿ, ಸಾವಿರಾರು ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಂಬಳ ಸಿಗ್ತಾ ಇದೆ, ನೂರಾರು ಜನ ದರ್ಶನ್ ಸಿನಿಮಾವನ್ನೇ ನಂಬ್ಕೊಂಡು ಬದುಕ್ತಿರುವಾಗ, ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ಸ್. ಸೊ ಹೀಗಿರುವಾಗ ನಟ ದರ್ಶನ್ ಯಾವುದೇ ನೋವಿದ್ರು ಏನೇ ಇದ್ರೂ ಕೂಡ ಹೋಗ್ಲೇಬೇಕಾಗುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ ಅದನ್ನ ನೋಟಿಸ್ ಮಾಡ್ತು. ಸುಪ್ರೀಂ ಕೋರ್ಟ್ ನೋಟಿಸ್ ಮಾಡಿ ಏನ್ ಮಾಡ್ತು, ಇಲ್ಲ ಇವರು ಯಾವ ಕಾರಣಕ್ಕೆ ಬೇಲ್ ತೆಗೆದುಕೊಂಡು ಹೋಗಿದ್ರು ಆ ಕಾರಣದಿಂದ ಇವರು ಹೊರಗಡೆ ಬದುಕ್ತಾ ಇಲ್ಲ, ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಸುಳ್ಳು ಅಂತ ಹೇಳಿ ಕನ್ಸಿಡರ್ ಮಾಡ್ಲಿಕ್ಕೆ ಶುರು ಮಾಡ್ತು. ಸೊ ಆಗ ಏನಾಯ್ತು, ಅದನ್ನೇ ಇಟ್ಕೊಂಡಂತಹ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನ್ ಮಾಡ್ಬಿಟ್ರು, ಸುಪ್ರೀಂ ಕೋರ್ಟ್ ನಲ್ಲಿ ನಟ ದರ್ಶನ್ ಯಾವ ಕಾರಣಕ್ಕಾಗಿ ಹೈಕೋರ್ಟ್ ಇಂದ ಬೇಲ್ ತೆಗೆದುಕೊಂಡು ಹೋಗಿದ್ರು ಆ ಕಾರಣಕ್ಕಾಗಿ ಅವರು ಅಲ್ಲಿ ಇರ್ಲಿಲ್ಲ, ಅದು ಬಿಟ್ಟು ಸಿನಿಮಾಗಳನ್ನ ನೋಡಲು ಹೋದ್ರು, ಬೇರೆ ಸಿನಿಮಾಗಳಿಗೆ ಸಪೋರ್ಟ್ ಮಾಡಕ್ ಹೋದ್ರು, ಫಾರಿನ್ಗೆ ಸಿನಿಮಾ ಶೂಟಿಂಗ್ ಹೋದ್ರು, ಫೈಟ್ ಸೀನ್ ಮಾಡಿದ್ರು, ಹೀಗೆ ಯಾವ ನೋವಿದ್ರೂ ಕೂಡ ಈ ರೀತಿ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ ಅದನ್ನೇ ಇಟ್ಕೊಂಡು ವಾದ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ ಅಭಿಮಾನಿಗಳೇ, ನಾನು ಎಲ್ಲ ಅಭಿಮಾನಿಗಳಿಗೂ ಕೂಡ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಎಲ್ಲ ಅಭಿಮಾನಿಗಳು ಶಾಂತ ರೀತಿಯಿಂದ ಇರಿ. ಯಾರಿಗೂ ಕಮೆಂಟ್ ಮಾಡಕ್ ಹೋಗ್ಬಿಡಿ, ಯಾರಿಗೂ ಬೈಲಿಕ್ಕೆ ಹೋಗ್ಬಿಡಿ, ಯಾರಿಗೂ ಕಿರ್ಚ್ಲಿಕ್ಕೆ ಹೋಗ್ಬಿಡಿ, ಬೇರೆ ಬೇರೆ ರೀತಿ ಅಸಂಬದ್ಧವಾಗಿ ಏನೂ ಮಾಡ್ಲಿಕ್ಕೆ ಹೋಗ್ಬಿಡಿ. ಯಾಕಂದ್ರೆ ನನಗೆ ಗೊತ್ತು ಅದರ ಅರ್ಥ. ಇದ್ರ ಬಗ್ಗೆ ನಾನು ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ ನಿಮ್ಗೆ. ಯಾಕಂತಂದ್ರೆ ಬೇಲ್ ರದ್ದು ಮಾಡೋದಕ್ಕೆ ಒಂದು ಪಾಯಿಂಟ್ ಅಭಿಮಾನಿಗಳ ವಿರುದ್ಧವೂ ಕೂಡ ಇದೆ.
ಆ ಪಾಯಿಂಟ್ ಸಮೇತ ನಾನು ಬೇರೆ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏನಂತಂದ್ರೆ ಅಭಿಮಾನಿಗಳ ವರ್ತನೆ ಕೂಡ, ಅಂದ್ರೆ ಅಭಿಮಾನಿಗಳು ಯಾವ ರೀತಿ ವರ್ತನೆ ತೋರ್ತಾ ಇದ್ದಾರೆ, ನಾಳೆ ದಿನ ಬೇಲ್ ಕೊಟ್ರೆ ಅವರಿಗೊಂದು ರೀತಿ ಮಾದರಿ ಆಗ್ಬಿಡುತ್ತೆ. ಓಕೆ, ಏನಾದ್ರೂ ತಪ್ಪು ಮಾಡಿದ್ರೆ ನಾವು ಈಸಿಯಾಗಿ ಆಚೆ ಬರ್ಬೋದು ಅನ್ನೋದು, ಆ ರೀತಿ ಅತಿರೇಕದ ವರ್ತನೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳು ಅನ್ನೋ ಪಾಯಿಂಟ್ ಅನ್ನ ಇಟ್ಕೊಂಡು ಅಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದವನ್ನ ಮಂಡಿಸಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ, ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಅದನ್ನ ಕನ್ಸಿಡರ್ ಕೂಡ ಮಾಡಿದ್ದಾರೆ. ಸೊ ಹೀಗಿರುವಾಗ ನಾವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಸೊ ಅಭಿಮಾನಿಗಳು ನೀವು ದಯವಿಟ್ಟು ತಾಳ್ಮೆಯಿಂದ ಇರಿ, ಇದು ಒಂದು ವಿಚಾರ. ಸೊ ಅಲ್ಲಿಗೆ ಹಾಗಾಗಿ ಸುಪ್ರೀಂ ಕೋರ್ಟೇ ಇಲ್ಲಿ ಬೇಲನ್ನು ರದ್ದು ಮಾಡಿರೋದ್ರಿಂದ, ಈಗ ಉದಾಹರಣೆಗೆ ನಾವು ತಾಲೂಕ್ ಕೋರ್ಟಲ್ಲಿ ಬೇಲ್ ರದ್ದಾದ್ರೆ ಜಿಲ್ಲಾ ಕೋರ್ಟ್ಗೆ ಹೋಗ್ತೀವಿ, ಜಿಲ್ಲಾಗೆ ಹೋದ್ರೆ ನಾವು ವಾಪಸ್ ಹೈಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟಲ್ಲಿ ಆಗಲಿಲ್ಲ ಅಂದ್ರೆ ಸುಪ್ರೀಂಗೆ ಹೋಗ್ತೀವಿ. ಸೊ ಇಲ್ಲಿ ಸುಪ್ರೀಮಲ್ಲೇ ರದ್ದಾಗಿರೋದ್ರಿಂದ ಮುಂದೇನು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸೊ ಅದಕ್ಕೆ ನಾನು ಕ್ಲಾರಿಫೈ ಆಗಿ ಇನ್ನೊಂದು ಬೇರೆ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡ್ತೀನಿ. ಆದರೆ ನೀವು ನನ್ನ ನೇರವಾಗಿ ಕೇಳೋದಾದ್ರೆ ಸದ್ಯಕ್ಕೆ ರಿಲೀಸ್ ಪರಿಸ್ಥಿತಿ ಇಲ್ಲ. ಬಹುಶಃ ಡೆವಿಲ್ ಸಿನಿಮಾ ರಿಲೀಸ್ ಆಗಿ ಅದು ಮುಗಿಯೋವರೆಗೂ ಬಹುಶಃ ಅದು ಆಗೋ ಆಗೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದಕ್ಕೆ ಒಂದು ದಿನಕ್ಕೆ ಅಥವಾ ಎರಡು ದಿನಕ್ಕೆ ಮೂರು ದಿನಕ್ಕೆ ರಿಲೀಸ್ ಆಗ್ಬೋದು ಅನ್ನೋ ಪಾಯಿಂಟನ್ನು ನೀವೇನಾದರೂ ನನ್ನ ಹತ್ರ ಕೇಳೋದಾದ್ರೆ ಖಂಡಿತವಾಗ್ಲೂ ಕಾನೂನಲ್ಲಿ ಅದಕ್ಕೊಂದು ಅವಕಾಶ ಇದೆ. ಕಾನೂನಲ್ಲಿ ಅದಕ್ಕೊಂದು ಅವಕಾಶ ಇದೆ. ಯಾವ ರೀತಿ ಅವಕಾಶ ಇದೆ ಅಂತಂದ್ರೆ, ಸಿನಿಮಾ ರಿಲೀಸ್ ಆಗ್ತಾ ಇರೋದ್ರಿಂದ, ಅವರ ಸಿನಿಮಾವೇ ಖುದ್ದು ಅವರೇ ನಾಯಕ ನಟನಾಗಿರೋದ್ರಿಂದ ಆ, ಒಂದು ದಿನ ಅಥವಾ ಮೂರು ದಿನ, ಎರಡು ದಿನ, ಮೂರು ದಿನದ ಒಳಗಡೆ ಸದ್ಯಕ್ಕೆ ಒಂದು ನಿರೀಕ್ಷಣಾ ಜಾಮೀನು ಅಥವಾ ಒಂದು ತಾತ್ಕಾಲಿಕ ಜಾಮೀನು ಒಂದು ದಿನದ ಮಟ್ಟಿಗೋ, ಎರಡು ದಿನದ ಮಟ್ಟಿಗೋ, ಮೂರು ದಿನದ ಮಟ್ಟಿಗೋ ಈ ಎಮರ್ಜೆನ್ಸಿ ಬೇಲ್ ಒಂದು ಆಕ್ಟ್ ಅಲ್ಲಿ ತಗೊಂಡು ಬಂದು ಸಿನಿಮಾವನ್ನ ನೋಡಿ ಅಭಿಮಾನಿಗಳನ್ನ ಪ್ರೋತ್ಸಾಹಿಸಿ ಅಭಿಮಾನಿಗಳಿಗೆ ಆ, ಒಂದು ಅಭಿಮಾನಿಗಳನ್ನ ಭೇಟಿ ಮಾಡಿ ಹೋಗುವಂತ ಒಂದು ಅವಕಾಶ ಕಾನೂನಿನಲ್ಲಿದೆ. ಇದಕ್ಕೆ ಅವರ ಲಾಯರ್ ಏನ್ ಮಾಡಬೇಕು, ಅರ್ಜಿಯನ್ನ ಹಾಕಬೇಕು, ಬೇಲ್ ಅರ್ಜಿಯನ್ನ ಹಾಕಬೇಕು. ಮೂರು ದಿನದ ಮಟ್ಟಿಗೆ ಅಂತನೋ ಅಥವಾ ಅವ್ರು ಹಾಕೋದಾದ್ರೆ ಒಂದು ವಾರದ ಮಟ್ಟಿಗೆ ಅಂತ ಹಾಕಿದ್ರು ಇನ್ನೂ ಒಳ್ಳೇದು. ತದನಂತರದಲ್ಲಿ ಒಂದು ಅಟ್ಲೀಸ್ಟ್ ಆಗದೇ ಇಲ್ಲ ಅಂದಾಗ ಒಂದು ದಿನಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕು. ಮೂರು ದಿನ ಸೆಕೆಂಡ್ ಆಪ್ಷನ್ ಮೂರು ದಿನ, ಅದೂ ಆಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ದಿನ ಇದಕ್ಕಾದ್ರೂ ಒಂದು ಅವಕಾಶವನ್ನ ಮಾಡಿಕೊಡ್ತಾರಾ? ಕಾನೂನಿನಲ್ಲಿ ಅದಕ್ಕೊಂದು ಅವಕಾಶ ಇದೆ. ನೀವು ನನ್ನ ಕೇಳೋದಾದ್ರೆ ಖಂಡಿತವಾಗ್ಲೂ ಅವಕಾಶ ಇದೆ. ಸೊ ಹೀಗಿದ್ದಾಗ ಅದನ್ನ ಅವರ ಲಾಯರ್ ಮಾಡ್ತಾರ ಅಥವಾ ಒಂದ್ ದಿನಕ್ಕೆ ಎರಡು ದಿನಕ್ಕೆಲ್ಲ ಬೇಡ ಸುಮ್ಮನೆ ಅದನ್ನ ಬೇರೆ ಏನಕ್ಕೆ ರಿಸ್ಕ್ ತಗೊಳ್ಳೋದು ಅಂತ ಹೇಳಿ ಬೇಡ ಅಂತ ಸುಮ್ಮನೆ ಆಗ್ತಾರ? ಅಭಿಮಾನಿಗಳು ಸಿನಿಮಾವನ್ನ ಕೈ ಹಿಡದೇ ಹಿಡಿತಾರೆ ಅನ್ನೋ ನಂಬಿಕೆ ವಿಶ್ವಾಸ. ಅವ್ರು ಬರೋದು, ಅವ್ರು ಬಂದರೂ ಬರಲಿಲ್ಲ ಅಂದ್ರೂ ಅಭಿಮಾನಿಗಳು ಕೈ ಹಿಡದೇ ಹಿಡಿತಾರೆ ಸಿನಿಮಾನ, ಅದು ಬೇರೆ ಪ್ರಶ್ನೆ. ಆದರೆ ಬಂದಿದ್ರೆ ಅಭಿಮಾನಿಗಳ ಮನಸ್ಸಿಗೆ ಒಂದು ಖುಷಿ ಇರ್ತಿತ್ತು. ಓಕೆ, ಅವರವರು ನಮ್ಮ ಬಾಸ್ ಅಥವಾ ನಮ್ಮ ಹೀರೋ, ನಮ್ಮ ನಾಯಕ ನಮ್ಮ ಸಿನಿಮಾ ರಿಲೀಸ್ ದಿನ ಬಂದ್ರಲ್ಲ, ನಮಗೆ ಕಾಣಿಸ್ಕೊಂಡ್ರಲ್ಲ ಅಥವಾ ನಮ್ಮನ್ನು ಭೇಟಿ ಮಾಡಿದ್ರಲ್ಲ ಅನ್ನೋ ಒಂದು ಒಂದು ಖುಷಿ ಅವ್ರಿಗೂ ಕೂಡ ಇರುತ್ತೆ. ಸೊ ಈ ಖುಷಿಗೋಸ್ಕರನಾದರೂ ಅವರು ಒಂದು ಕಾನೂನಿನಲ್ಲಿ ಅವಕಾಶ ಇದೆ. ಆ ಅವಕಾಶದಿಂದ ಒಂದಷ್ಟು ಜನ ಒಂದಷ್ಟು ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ಲಾಯರ್ ಏನು ಮಾಡ್ಬೋದು, ಇದನ್ನು ವಾದ ಮಂಡಿಸಿ ಒಂದು ದಿನಕ್ಕೆ ಅಥವಾ ಮೂರು ದಿನಕ್ಕೆ ಕರ್ಕೊಂಡು ಬರ್ಬೋದು. ಸೊ ನೀವೇನು ಮಾಡ್ತೀರಾ ಅಂತಂದರೆ, ಈಗ ವಿಡಿಯೋ ನೋಡ್ತಾ ಇರೋರು ಕಮೆಂಟ್ ಮಾಡಿ, ಬೇಕೇ ಬೇಕು, ಒಂದು ದಿನಕ್ಕಾದರೂ ಎರಡು ದಿನಕ್ಕಾದರೂ ನಟ ದರ್ಶನ್ ಬೇಕು, ನಮಗೆ ಹೊರಗಡೆ ಬರಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಪದೇ ಪದೇ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ ಅವರ ಲಾಯರಿಗೆ ರೀಚ್ ಆಗೋ ಥರ. ಬಹುಶಃ ಈ ಟಾಪಿಕ್ ಬಗ್ಗೆ ಯಾರೂ ಹೇಳಿಲ್ಲ ಅಂತ ಕಾಣುತ್ತೆ.
ಹಾಗಾಗಿ ಈ ಒಂದು ಮಾತು ಅವರಿಗೆ ಮುಟ್ಲಿ ಅಂತ, ಈ ಮಾತು ಅವರಿಗೆ ಮುಟ್ಟಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಗಮನಕ್ಕಾದ್ರೂ ಬಂದರೆ ಅವರು ಆಚೆ ಕಡೆ ಕರೆಸುವಂಥ ಒಂದು ಅವಕಾಶ ಇದೆಯಲ್ಲ, ಹಾಗಾಗಿ ಒಂದು ಎರಡು ದಿನ ಮೂರು ದಿನಕ್ಕೆ ಕರೆಸುವಂಥ ಅವಕಾಶ ಮಾಡ್ಬೋದಾ ಅಂತ. ಸೊ ಹಾಗಾಗಿ ಮಾಡಿದ್ರೆ ಒಳ್ಳೇದು, ಇದು ವಿಚಾರ. ಇನ್ನು ಡೆವಿಲ್ ಟ್ರೈಲರ್ ವಿಚಾರಕ್ಕೆ ಬರೋದಾದ್ರೆ, ನಾನು ಬರ್ತಾ ಇದ್ದೀನಿ ಚಿನ್ನ ಅಂದ್ಕೊಂಡು ಕೈನ ಮೇಲೆ ಎತ್ಕೊಂಡು ಡಿಸೆಂಬರ್ ಐದು ಅಂದರೆ ಇದೇ ತಿಂಗಳ ಐದು ಹತ್ತು ಹತ್ತು ಬೆಳಗ್ಗೆಗೆ ಟ್ರೈಲರ್ ಬರ್ತಾ ಇದೆ. ಟ್ರೈಲರ್ ಹೇಗಿರ್ಬೋದು ಅಂದರೆ, ಟ್ರೈಲರ್ನಲ್ಲಿ ನನ್ನ ಪ್ರಕಾರ ಕಲಾವಿದರ ದಂಡೇ ಇದ್ದಾರೆ ಈಗ ಈ ಸಿನಿಮಾದಲ್ಲಿ. ಸೊ ಹಾಗಾಗಿ mass and class and emotions ಎಲ್ಲವೂ ಕೂಡ ಮಿಕ್ಸ್ ಆದಂಥ ಸಿನಿಮಾ. ಡೆವಿಲ್ ಅನ್ನೋ ಟೈಟಲ್ ಯಾಕಿಟ್ಟು ಅನ್ನೋದು ಸಿನಿಮಾದಲ್ಲೇ ನೋಡಬೇಕಾಗುತ್ತೆ. ಒಂದಷ್ಟು ಟ್ರೈಲರ್ನಲ್ಲಿ ಗೊತ್ತಾಗುತ್ತೆ, ಒಂದಷ್ಟು ಎಲಿಮೆಂಟ್ಸ್ಗಳು, ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನು ನೋಡಿದಾಗ ಡೆವಿಲ್ ಅನ್ನೋ ಟೈಟಲ್ನ ಯಾಕೆ ಇಟ್ಟಿದ್ದಾರೆ ಅಂತ ಆಲ್ಮೋಸ್ಟ್ ಟ್ರೈಲರ್ ನೋಡುವಾಗ ಗೊತ್ತಾಗಬಹುದು. ಅಂದರೆ ಒಳ್ಳೆ ಒಳ್ಳೆ ಮನುಷ್ಯನು ಡೆವಿಲ್ ಬ ಡೆವಿಲ್ ಆಗಿ ಬದಲಾದರೆ ಹೆಂಗಿರುತ್ತೆ ಅನ್ನೋ ಕಾನ್ಸೆಪ್ಟ್. ಒಬ್ಬ ಒಳ್ಳೆ ಮನುಷ್ಯ ಡೆವಿಲ್ ಅಂದರೆ, ಡೆವಿಲ್ ಅಂದರೆ ಏನು, ದೆವ್ವ ಅಂದರೆ ಕೆಟ್ಟದ್ದು ಅಂತ. ಆ ಥರ ಕೆಟ್ಟದಾಗಿ ಬದಲಾದರೆ ಹೇಗಿರುತ್ತೆ, ಆ ಅದನ್ನ ಆ ಪರಿಣಾಮ ಹೇಗಿರುತ್ತೆ ಅನ್ನೋದನ್ನು ಮೋಸ್ಟ್ಲಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಒಂದಷ್ಟು ಟೀಸರ್ಗಳನ್ನು ನೋಡುವಾಗ ಅಲ್ಲಿ ಎಲ್ಲೋ ಅವರ ಅಕ್ಕನ ಮಗಳು ಕಿಡ್ನಾಪ್ ಆಗೋದು, ಒಂದಷ್ಟು ಎಲಿಮೆಂಟ್ಸ್ಗಳಿವೆ. ಟ್ರೈಲರ್ ಬರಲಿ, ಟ್ರೈಲರ್ ಬಂದ ನಂತರದಲ್ಲಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ಕ್ಲಿಯರ್ ಆಗಿ ಕಂಪ್ಲೀಟ್ ಆಗಿ ನಾನು ನಿಮಗೆ ಆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ವಿಜುವಲ್ ಎಫೆಕ್ಟ್ಸ್ ನೋಡ್ತಾ ಇದ್ರೆ, ಕಲರಿಂಗ್ ನೋಡ್ತಾ ಇದ್ರೆ, ಎಡಿಟಿಂಗ್ ನೋಡ್ತಾ ಇದ್ರೆ, ಕ್ವಾಲಿಟಿ ನೋಡ್ತಾ ಇದ್ರೆ ಎಲ್ಲವೂ ಕೂಡ ಮಸ್ತಾಗಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ದರ್ಶನ್ ಸಿನಿಮಾ ಕೆರಿಯರ್ನಲ್ಲಿ ಇದೊಂದು ಕಂಪ್ಲೀಟ್ ಕ್ವಾಲಿಟಿ ಸಿನಿಮಾ ಅಂತ ಹೇಳ್ಬೋದು. ಕಂಪ್ಲೀಟ್ ಅಲ್ಟಿಮೇಟ್ ಸಿನಿಮಾ ಆಗುತ್ತಾ ಇಲ್ವಾ ಅನ್ನೋದನ್ನು ರಿಲೀಸ್ ಆದಮೇಲೆ ನೋಡಬೇಕು. ಟ್ರೈಲರ್ ರಿಲೀಸ್ ಆದಮೇಲೆ ನಿಮ್ಗೊಂದಷ್ಟು ಟ್ರೈಲರ್ ಅನಾಲಿಸಿಸ್ನ ನಾನು ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಈ ವಿಡಿಯೋನ ಶೇರ್ ಮಾಡಲೇಬೇಕು, ಶೇರ್ ಮಾಡಿ. ಯಾಕಂತಂದರೆ ಇಲ್ಲಿ ದರ್ಶನ್ ರಿಲೀಸ್ ಆಗೋದು ಹೇಗೆ ಅನ್ನೋದು ಒಂದಷ್ಟು ಕಾನೂನಲ್ಲಿರುವಂಥ ಅವಕಾಶ ಸಿನಿಮಾ ರಿಲೀಸ್ ಮಟ್ಟಿಗೆ, ಸಿನಿಮಾ ರಿಲೀಸ್ ದಿನನೇ ಅವರು ಒಂದಿನ ರಿಲೀಸ್ ಆಗೋದು ವಿಚಾರವನ್ನು ಒಂದಷ್ಟು ಅವರ ಲಾಯರ್ಗೆ ತಲುಪಿಸುವಂಥ ಕೆಲಸಕ್ಕಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದೀರಿ. ಸೊ ಹಾಗಾಗಿ ಈ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. Thank you.